ಅದು ಅಲ್ಲಿನ ಬಿಲ್ಲಿಡ ಏನಂತೈತೆ? ಹಾ, ಅಲ್ಲೇ ತುತ್ತಳ ಮುಂದಕ್ಕೆ ಬರ್ಬೇಡ.
ಸರೋಜಿನ, ಮಗುನ ಕರ್ಕೊಂಬಂದಿಲ್ಲ ಅಂದ್ರೆ ನಾನು ಇಲ್ಲಿಂದ ಬಿದ್ದೋತೀನಿ.
ಅದು ನೀನು ಹೊಟ್ಟೆ ಹುಡೋಗ ಉಬ್ಬಿಲ್ ಬರಕ್ ಅಲ್ಲಿರ ಅಂಬುಜಿನ ಕಕ್ಕ ಮತ್ತೀನಿ ನಾನು.
ಬಿರಿನ ಕರ್ಕೊಂಬಂದ ಸರಿ, ಇಲ್ಲ ಅಂತಂದ್ರೆ ಅಷ್ಟೇ ಇನ್ನ.
ಕಕ್ಕ ಮತ್ತೀನಿ ಇರು, ಕಕ್ಕ ಮತ್ತೀನಿ, ಬಿ ಬರಕ್ ಅಲ್ಲಿರ.
ಬಿರಿನ್ ಬಾ.
ಬತ್ತೀನಿ ಇರೋ, ನೀನು ಹೊಟ್ಟೆ ಹುಡೋಗ ಬತ್ತೀನಿ ಇರು. ಲೇಳಮ್ಮ, ಲಮ್ಮ.
ಲೇ ಬರಲ್ಲೇ, ಬೈಲಿ, ಎತ್ತೋಗಿದ್ದೆ?
ಗುಂದರಮ್ಮ, ನಮ್ಮ ಲಮ್ಮನೆಲ್ಲ.
ಒಳಗೇನೋ ಮಾಡ್ತಾ ಇರ್ಬೇಕು. ಅದೇನೋ ಹೇಳ್ತಲ್ಲ ಸುನಂದಿದ್ವ, ಏನ್ ಹೇಳೆ?
ಅಯ್ಯೋ ನನ್ ತತ್ತ ನನ್ ಕಡೆ ನಿಂಗೆ ತುಣಾಣಿ ವಿತ್ತ ಹೇಳ್ಬೇಕಂತೆ. ಬನ್ನಿ ತಂದಿಡು. ಲೇಳಮ್ಮ, ಲಮ್ಮ.
ಯಾಕೆ ಯಾಕ ಆಯ್ತಾ ಯಜಮಾನಿಕೆ ಮಾಡಿದ್ದು? ಇಲ್ಲಿಂದ ಅಲ್ಲಿಕ, ಅಲ್ಲಿಂದ ಇಲ್ಲಿಕ, ಇದೇ ಆಯ್ತು ನಿನ್ ಕತೆ. ಯಾಕ?
ಅಯ್ಯೋ ಓದು ಚಿತ್ತಣ್ಣ, ಅಲ್ಲೇ ಬೋರ್ಡ್ ಹತ್ರ ಅದ್ರದ್ದು ಮನೆಯಲ್ಲ ಹಳೆ ಮನೆ, ಅದ್ರ ಮೇಲೆ ತುದಂತಾಣೆ. ಇಳಿ ಇಳಿ ಅಂತಂದ್ರೆ ಇಳಿಯಲ್ಲ ಇಳಿಯಲ್ಲ, ತಾತ್ರಿನ ಮಗುನ ಕರ್ಕೊಂಬರೋರ್ಕು ನಾನು ಇಳಿಯಲ್ಲ ಅಂತ ಹೇಳ್ತಾವಣೆ.
ಅಲ್ಲಿಗೆ ಎತ್ತಿ ಕುತ್ಕೊಂಡಿರೋದು?
ನೀವೆಲ್ಲ ಕರ್ಕೊಂಬರಲ್ಲ ಅಂದ್ರೆ ಅಲ್ಲಿಂದ ಬಿದ್ದೋತಾಳಂತೆ.
ಅಯ್ಯೋ ಏನು ಮಕ್ಕಳು ಹೋಗಿ, ನಿಂಗೆ ಯಾರತ್ರ ನೆಮ್ಮದಿ ಇಲ್ಲ.
ಬಿಡಿನ ಬೇಡಲ್ಲಮ್ಮ. ಅಯ್ಯೋ ನೀನ್ ಕೇಳಕ್ಕಲ್ಲ, ಬಿಡಿನ್ ಬಾ, ಬಿದ್ದೋಗ್ತೆ. ಅಲ್ಲಿಂದ ಏನ ಹತ್ತಿತಂಡು ಬಿದ್ದೋಳೆ ಗುನ್ನು ದಡಮ್ ಅನ್ಬಿಡ್ತದ ಅಷ್ಟೇ.
ನಾನು ಬರೀಲ್ಲ ಹೋಗಿ, ನನ್ನ ಕೆಲಸ ಅದೇ, ಎಲ್ಲ ಮಾಡ್ಕೊಂಡು ಹೋಗಿ. ನಂಗೆ ಯಾವ್ದು ಈಗ ಹಣೆ ಬರ, ಏನಾರ ಮಾಡ್ಕೊಂಡು ಹೋಗು.
ಅಯ್ಯೋಳಮ್ಮ ಬಾಡೆ ಓನ ನಾವು ಬಿದೋಬಿತಣ ಬಾ, ಆಮೇಲೆ ಬಿದೋಬಿತಣ ನಾಬಿಟ್ರೆ ನೀನು ಕರ್ಕೊಂಬರ್ತೀನಿ ತಾವ್ತಿಡಿನ ಮಣ್ಗುನ ಅಂತ ಹೇಳು ನೀನು. ಆಮೇಲೆ ಇಳಿತಾನ ಕೆಳಕ, ಅವಾಗ ತಣ್ಣಗೆ ಒದಾಬಿಟ್ಟ ಮನೆಗೆ ಇಲ್ಲಿ ಕತ್ತಾಬಿಡೋಣ ಹಗ್ಗ ಹಾಕಿ.
ಉಲ್ಲೆ ಅಂಬುಜೆ, ಬಿದ್ದಿದ್ದು ಹೋಗ್ಬಿಟ್ರೆ ಏನ ಮಾಡೋದು? ನಡಿಯೇ. ಅಯ್ಯೋ ಒಬ್ಬೊಬ್ರದ್ದು ಒಂದೊಂದು ತಲೆನೋವಲ್ಲಕ್ಕ ನಂಕ, ಯಾರತ್ರ ಎಗ್ಲಿ ಯಾರತ್ರ ಬಿಡ್ಲಿ?
ನೀನ್ ಬಾಡಲ್ಲಮ್ಮ, ಬಿಡಿ ನಾವ ನಾವ.
ನಡಿಯೇ. ಏ ಚಿಕ್ಕೋನ, ಮಾನವಾಗಿ ಇಳಿದ್ ಬಾ, ನಿಮ್ಮ ಅಪ್ಪನ್ ಬಂದ್ರೆ ಏಟ್ಗೆ ತಿಂತೀಯಾ? ಇಳಿಯ ಕೆಳಕ.
ನಾನು ಯಾಕೆ ಇಳಿಲ್ಲ? ನಾನು ಇಳಿಯಲ್ಲ. ಎಲ್ಲರೂ ಹೋಯ್ತೀರ, ನನ್ನ ಅಪ್ಪನೂ ಹೋಯ್ತಾನೆ, ಇವಳು ಸರಸ್ವತಿನೂ ಹೋಯ್ತಾಳೆ, ಎಲ್ಲರೂ ಹೋಯ್ತೀರ. ನನ್ನ ಹೆಂಡ್ರನ್ನ ನನ್ನ ಮಗನ ಕರ್ಕೊಂಬ ಹೋಗ್ರಿ.
ಲೇ ಚಿಕ್ಕೋನೆ, ನನ್ನ ಮಾತು ಕೇಳ, ನಿಮ್ಮ ಅಪ್ಪನ್ ಬಂದ್ರೆ ಚೆನ್ನಾಗಿ ಒಯ್ದಾಕ್ಬಿಡ್ತಾನೆ, ಅಲ್ಲಿಗೆ ಎತ್ಬಿಟ್ಟು. ಮಾನವಾಗಿ ಇಳಿದ್ ಬಾ. ಅವಳಿಗೆ 5 ತಿಂಗಳು ತುಂಬಲಿ ಬಾ, 5 ತಿಂಗಳಿಗೆ ಹೋಗಿ ಕರ್ಕೊಂಬಂದ್ರೆ ಆಯ್ತು. ಇನ್ನ ಇವಾಗ 1.5 ತಿಂಗಳ 2 ತಿಂಗಳು, ಅವಳು ಕರ್ಕೊಂಬಂದ್ ಏನ ಮಾಡೋದು ನಾವ? ಹಾ, ಆ ಎಸ್ ಮಗುನ್ ಕರ್ಕೊಂಬಂದ್ ಏನ್ ಮಾಡೋದು? ಯಾರ ನೋಡ್ಕೊಳದ ಮಗುನ?
ನಾನು ನೋಡ್ಕೊಂತೀನಿ ನನ್ನ ಮಗನ. ನನ್ನ ಹೆಂಡ್ರು ಬೇಕು, ನನ್ನ ಮಗನ್ ಬೇಕು.
ಲತ್ತಿತಣ, ಹ್ಞೂ ಆಯ್ತು, ನೀನ್ ಅಲ್ಲೇ ಇರ್ತೀಯಾ? ಹಾ.
ಹ್ಞೂ, ನಾನಿಲ್ಲೇ ಇರ್ತೀನಿ.
5 ತಿಂಗಳಿಂದ ಅಲ್ಲೇ ಇಡು ನೀನು. 5 ತಿಂಗಳಾದ್ಮೇಲೆ ತಾತ್ರಿ ಹತ್ಕೆನ ಮಗುನ ಕಕ್ಕ ಬರ್ತಾನಲ್ಲ ಅಪ್ಪನ, ನಾನು ಅಲ್ಲೇ ಹೊಡ್ಕೊಂಡು ದಿನಾನು ಊಟ ತಂದ್ಕೋತೀನಿ. ಆ ಬೆಳಗ್ಗೆ ಸಾಯಂಕಾಲ ಮಧ್ಯಾಹ್ನ ಎಲ್ಲ ಊಟ ತಂದ್ಕೋತೀನಿ, ಇಲ್ಲೇ ಇಡು ನೀನು. ಲೇಳಮ್ಮ ನರಿ ಓನ, ಊಟ ಕೊಡ್ ನರಿ, ಊಟ ಕೊಡ್ತೀನಿ. ಅವನ ಅಲ್ಲೇ ತಿನ್ಕೊಂಡು ಅಲ್ಲೇ ಇರ್ತಾನೆ ನರಿ.
ನಾನು ಇಲ್ಲೇ ಇರಲ್ಲ, ನಾನು ಧುಮುಕ್ತೀನಿ ಕೆಳಕ್ಕ, ಧುಮುಕ್ತೀನಿ ಇವಾಗ ನೋಡ್ತಾ ಇರ ಹಂಗೆ.
ಅಯ್ಯೋ ನೀನ್ ಒಟ್ಟುರ್ದೋಗ, ನಡಿಯ ಹಿಂದಕ್ಕ, ನಡಿ ಹಿಂದಕ್ಕ.
ಇಲ್ಲ ಬಿದತ್ಯಾ ಬಿದಣ ಬಿದತ್ಯ ಬಿದತ್ಯ, ಅಲ್ಲೇ ಕೂತ ಅಲ್ಲೇ ಕೂತ.
ಏ ಸರಸ್ವತಿ, ಯಾಕಮ್ಮ ಇಲ್ಲಿದ್ದೀರಿ?
ಬನ್ನೋ, ನಿಮ್ಮ ಅಪ್ಪನ್ ಬನ್ನೋ. ಲೇ
ಬಲ್ಲೆ ಬಿಡು, ನಂಗೇನು ದಿಗ್ಲಿಲ್ಲ. ನಿಮ್ಮ ಅಪ್ಪನೇನು ಕೊಂಬುಗ್ಲಿ ಕಂಡವನೇ? ಬಲ್ಲೆ ಬಿಡು, ನಂಗೇನು ದಿಗ್ಲೇನಾ?
ಏಯ್ ಸರಸ್ವತಮ್ಮ, ಯಾಕೆ ಇಲ್ಲಿದ್ದೀರಿ? ಅದೇನೆಲ್ಲ ಮ್ಯಾಕ್ ನೋಡ್ತಾ ಇದ್ದೀರಿ?
ಲೇಲಪ್ಪ, ಅಲ್ಲೋರು ಅಲ್ಲೋರು, ಚಿಕನ್ ಎಲ್ ಕೂತಾನ ನೋಡಲ್ಲಿ, ನೋಡ ಎಲ್ ಕೂತಾನ ಅವನೇ.
ಎಲ್ಲಿ ಕೂತ್ಕೊಂಡವನೆ?
ಆಗಾಗ ಮೇಲೆ ನೋಡು, ಮೇಲೆ ಮೇಲೆ.
ಲೇ, ಯಾಕ ಯಾಕೆ ಅಲ್ಲಿ ಕೂತಿದ್ಯಾ? ಏನಾಯ್ತಾ?
ನಂಗೇನಾಗಿಲ್ಲ ಹೇಳು, ನೀನು ನನ್ನ ಜೊತೆಗೆ ಮಾತಾಡ್ಬೇಡ.
ಏನೋ ನಮ್ಮ ಮಗನೇ, ಯಾಕೆ ಅಲ್ಲಿ ಕೂತಿರೋದು? ಯಾಕೆ ಅಲ್ಲಿ ಕೂತಿರೋದು?
ಅಲ್ಲಪ್ಪ, ಅದೇ ಸಾವಿತ್ರಿ ಅತ್ಗೆಳುನ ಮಗುನ ಕಳ್ಕೊಂಬರೋವರ್ಗು ಅಲ್ಲೇ ಕೂತಂತಾನಂತೆ. ಅದಕ್ಕೆ ನಾನು ಊಟ ಇಕ್ಕೊಂಬರ್ತೀನಿ, ಅವನ ಅಲ್ಲೇ ಇಲ್ಲಿ ಬಿಡು.
ಥೂ ನನ್ನ ಮಗನೇ, ಮಾನ ಮರ್ಯಾದೆ ಇಲ್ಲೇ ನನಗ. ಯಾಕೋ ನಮ್ಮ ಮಾನ ಮರ್ಯಾದೆ ತೆಗಿತೀಯಾ? ಏನೋ ದೇವ್ರೆ ಅಂತ ಬಾಣ ಅಂತ ಹೋಗಲ್ಲ ಹುಡುಗಿ. ಅಲ್ಲೇ ಒಂದು 2 ದಿವಸ ನೆಮ್ಮದಿಯಾಗಿರ್ಲಿಕ್ಕೆ ಅಲ್ದಿರ್ಲೋ. ಇಲ್ಲಿಗೆ ಬಂದರೆ ಇದ್ದಿದ್ದೆ ಗೋಳು ನಿಮ್ಮ ಅಮ್ಮನ ಹತ್ರ. ಆ ಕೆಲಸ ಮಾಡು, ಈ ಕೆಲಸ ಮಾಡು ಅಂತ. ಮಗು ದೊಡ್ಡದಾಗ್ತದೇನಾ? ಮಗು ಸಣ್ಣಗಿರ್ತದಷ್ಟೇ, ಮಗು ಪೋಷಣೆ ಆಗೋದು ಬೇಡನಾ? ಹಾಂ, ಅಲ್ಲಿ ನಿಮ್ಮ ಅತ್ತೆ ಚೆನ್ನಾಗಿ ನೋಡ್ಕೊಂತಾಳೆ, ಕಲ್ದಿರೋ.
ನಮ್ಮ ಅಮ್ಮನು ಚೆನ್ನಾಗಿ ನೋಡ್ಕೊಂತಾಳೆ ಹೇಳು. ಕರ್ಕೊಂಬಂದ್ರೆ ಸರಿ, ಇಲ್ಲಾಂದ್ರೆ ಇಲ್ಲಿಂದ ಬಿದ್ದೋಗ್ತೀನಿ ನಾನು.
ಸರಸ್ವತಮ್ಮ, ನೀನು ಇಲ್ಲಿ ಮಾತಾಡಿಸ್ತಾ ಇರೋ, ನಾನು ಹಿಂದ್ಗಡೆಯಿಂದ ಹೋಗೋ ಅವ್ನು ಇಟ್ಕೊಂತೀನಿ. ಹಾಂ.
ಹ್ಞೂ ತಡೀನಲ್ಲಪ್ಪ, ಹೋಗ್ ನೀನು ಹೋಗು.
ಅತ್ ನೋಡ್ದಂಗೆ ಬಿದ್ರೆ ಬೀಳ್ಲಿ ಅಂತ ಓದ್ತಾ ಇರೋದು. ಹಾ, ಎತ್ತೋದಿದ್ಯಾ?
ಏನು ನಿನ್ನಿಷ್ಟ, ನಿನ್ನ ಮಕ್ಳಿಷ್ಟ, ಏನೇನ ಮಾಡ್ಕೊಂಡು ಸತ್ಕ ಹೋಗ್ರಿ.
ನೋಡ್ದೆ ಅಕ್ಕ, ನೋಡ್ದ ಹೆಂಗ್ ಮಾತಾಡ್ತಾನೆ? ಹಾ, ಇವ್ರು ಮಾಡೋದು ಹಂಗೆ, ಆತ್ ನನ್ನೋದು ಹಂಗೆ. ಇವ್ನ್ ಕೇಳಕ್ಕ ಬಂದಿರೋದು? ಏನ್ ಬಂದಿರೋದು? ಇನ್ನ ಮಗುಗೆ ಇವಾಗ 1.5 ತಿಂಗಳು. ಆ ಮಗುನ್ ಕರ್ಕೊಂಬಂದ್ ನಾನು ಏನ್ ಮಾಡ್ಲಿ ಹೇಳು, ಏನ್ ಮಾಡ್ಲಿ?
ಏನ್ ಮಾಡ್ತೀಯಾ? ಸಾಕ್ಬೇಕು. ನನ್ನ ಮಗನೇನು ಸಾಕಕ್ಕಾಗಲ್ಲ ನಿನ್ ಕೈಗ.
ಲೇ ಸಿಕ್ಕೋನೆ, ವಾಂಚಾಕ್ಬಿಡ್ತೀನಿ ನೋಡ್ಕ. ನಂಗೆ ಬರ್ತಾ ಇರೋ ಪಾಪಕ್ಕ ಮಾನವ ಕೆಳಕಿಲಿ.
ಇಳಿಯಲ್ಲ ನಾನು, ಇಳಿಯಲ್ಲ, ಇಲ್ಲೇ ಇರ್ತೀನಿ.
ಮಾವ್, ಏನು ಮಾಡ್ತಾ ಇದ್ದೀರಿ ಇಲ್ಲೇ?
ಲೇ ದೊಡ್ಡನ, ನೋಡಲ್ಲಿ ಚಿತ್ತಣ್ಣು ಎಲ್ ಕೂತಾನ ನೋಡು.
ಎಲ್ಲಿ ಕೂತ್ಕೊಂಡವನೆ?
ಆಗಾಗ ಮೇಲೆ ಮೇಲೆ ನೋಡು, ಮೇಲೆ.
ಲೇ, ಯಾಕೋ ಯಾಕೆ ಅಲ್ಲಿ ಕೂತಿದ್ಯ? ಇಳಿಯೋ ಕೆಳಕ.
ನಾನು ಇಳಿಯಲ್ಲ, ಹೋಗಲೇ ಹೋಗ. ನನ್ನ ಎಂಟು ನನ್ನ ಮಗನ್ ಬರೋವರೆಗೂ ನಾನು ಇಳಿಯೋದೇ ಇಲ್ಲ.
ಲತ್ತು ಆಡ್ದಾಗ ಎಲ್ಲಿನ ಕೆಲಸ ಅಲ್ಲೇ ಬಿದ್ದದ. ಕೆಲಸ ಮಾಡೋದು ಬಿಟ್ಬಿಟ್ಟು ಈ ಆಟಗಳಾಡ್ತಾ ಇದೀಯಾ ನೀನ? ಹಾಂ, ಈ ಆಟಗಳಾಡ್ತಾ ಇದೀಯಾ? ಅಪ್ಪನ ಅಮ್ಮನ್ಕ ನೀನೇನು ಮಾಡಿದ್ರು ಚಂದ, ನಾವು ಮಾತ್ರ 24 ಗಂಟೆ ಕೆಲಸ ಮಾಡ್ತಾ ಇರಬೇಕು. ಇಷ್ಟು ದಿನದಿಂದ ಊರಾಗಿದ್ದೆ, ಇವಾಗ ಇಲ್ಲಿಗೆ ಬಂದಿದ್ಯಾ. ನಾನು ಇವಾಗ ಬರ್ತಾನೆ ಅವಾಗ ಬರ್ತಾನೆ ತೋಟದ ಹತ್ರ ಅಂದ್ಕೊಂಡಿದ್ದೆ ನಾನು. ಎಲ್ಲ ಆಸಾಮಿ ಪತ್ತನೇ ಇಲ್ಲ.
ಏ, ಹೋಗಲೇ ಹೋಗ, ನಾನೇ ಕೆಲಸ ಮಾಡಲೆ, ನಾನು ಮಾಡಲ್ಲ. ನನ್ನ ಎಂಟ್ರು ಬರಲಿ, ಅವಾಗ ಮಾಡ್ತೀನಿ ನಾನು.
ಹಾಕೊಳ್ಳಪ್ಪ, ಇನ್ನ ಎರಡು ಹಾಕು, ಹಾಕು, ಇನ್ನ ಎರಡು ಹಾಕು. ಬಿರ್ಬರ ಅವ್ನ ಹಾಕು ಇನ್ನೆಲ್ದು.
ಇಳಿಯ ಕೆಳಕ, ಇಳಿ ಕೆಳಕ. ನಡಿಯ ನಡಿ. ಎಲ್ಲಿ ಕಲ್ಕೊಂಬಂದೆ ಚೇಷ್ಟಿಗಳು? ಎಲ್ಲ ಕಲ್ಕೊಂಬಂದೆ ಪಳ್ಳಿ ನನ್ನ ಮಗನೇ. ಮ್ಯಾಲಿಂದ ತಳ್ಳಿ ಸಾಯಿಸ್ಬಿಡ್ಬೇಕು ಅನ್ಕೊಂಡೆ, ಆ ಸಾವಿತ್ರಮ್ಮನ ಮಕ ನೋಡ್ಕೊಂಡು ಸುಮ್ಮನೆ ಬಿಟ್ಟಿದ್ದೀನಿ. ಆ ಮಗು ಜೀವನ ನನ್ನ ಕೈಯಾರೆ ನಾನೇ ಯಾಕೆ ಹಾಳು ಮಾಡಬೇಕು ಅಂತ. ನಡಿಯೋ ನಡಿ. ಯಾರು ಸತ್ತೋದ್ರು ಅಂತ ಹಿಂಗೆ ಗೋಳಾಡ್ತಾ ಇದೆಯಾ? ಲೇ ಹೆಂಗ್ಸ್ಮಿದ್ಯಾ, ಯಾರು ಸತ್ತೋದ್ರು? ಏನಕ್ಕೆ ಇವಾಗ ನೀನು ಹಿಂಗೆ ಗೋಳಾಡ್ತಾ ಇರೋದು? ಏನಕ್ಕ?
ಏನ್ ಕಲ್ತಾ ಇರೋದು? ಏನ್ ಕಲ್ತಾ ಇರೋದು? ಹಾ,
ಸರೋಜಿ ಬೇಕು, ಮಗು ಬೇಕು. ನಾನು ಅಲ್ಲಿಗೆ ಹೋಗ್ತೀನಂದ್ರು ನೀವು ಕೇಳ್ತಾ ಇಲ್ಲಲ್ಲ.
ಎಲ್ಲ ನಾಳಾಗೋಗ್ಲಿ, ಕರ್ಕೊಂಡೋಗಿ ಬಿಟ್ಬಿಟ್ಟು ಹೋಗು. ಹುಷಾರು, ಮಗು ಹತ್ರ ನೋಡ್ಕೊಂಬ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟು ಹೋಗು. ಏನು ಇವ್ನು ದಿನಕ್ಕೊಂದು ಅವತಾರ ಆಡ್ತಾನೆ, ಏನು ಮಾಡೋದು ಇವ್ನು ಕಟ್ಕೊಂಡು? ಅಲ್ಲಿ ಏನೋ ಬಿದ್ದು ಬಿತ್ತಿದ್ರೆ ಏನಿರೋಣ ಬಾಳೋಣ? ಹಾ, ಏನು ಮಾಡೋದು ಹೇಳು.
ಓ ಇದೊಳೆ ಸರಿ ಆಯ್ತಲ್ಲ. ಓ ಅವನೇನು ಎಳೆ ಮಗುನ ಕರ್ಕೊಂಡೋಗಿ ಬಿಟ್ಬಿಟ್ಟು ಬರಕ್ಕ? ಅಲ್ಲ ತೋಟದಾಗ ಎಲ್ಲಿನ ಕೆಲಸ ಅಲ್ಲೇ ಇದೆ, ಕಳ್ಳೆ ಕೀಳ್ಬೇಕು. ಹಾಂ ಅಲ್ಲ ಇವನು ಊರು ಊರು ಸುತ್ಕೊಂಡಿದ್ರೆ ಹೆಂಗಮ್ಮ? ಆ ತೆಂಗಿನ ತೋಪ ಗರಿಗಳೆಲ್ಲ ಬಿದ್ದೋಗವೆ, ವಾರದಿಂದ ಒಂದು ಗರಿ ಎತ್ತಿಲ್ಲ. ಏನು ಅಲ್ಲೇ ಕೆಲಸ ಮಾಡೋಕ್ಕಾಗಲ್ಲ? ಹೆಂಗೆ ಹೇಳ್ತಾ ಇದೆಯಾ ನೋಡಿ ನೀನು. ನಾನು ನನ್ನ ಹೆಂಡ್ರಿ ಇದ್ದೀರಿ ಅಲ್ಲಿ ಕೆಲಸ ಮಾಡಕ್ಕ? ಅದಕ್ಕೆ.
ಥೋ, ಯಾರ ಹತ್ರ ಹೇಗೋದು, ಯಾರ ಹತ್ರ ಸಾಯೋದು, ಹೋಗಪ್ಪ. ಎಲ್ಲ ನೋಡ್ಕೊಂಡ್ಲಿ ಅಂತಂದ್ರೆ ನೀನು ನೀನೆಂಟ್ರು ಆರಾಡ್ತೀರಿ. ಇವನೇನ್ರು ಕೆಲಸ ಮಾಡೋವಾಗ ಒಂದಿಸ್ಕು ನಿಮ್ಮಂಗೆ ವಾದ ಮಾಡ್ಕೊಂಡು ನಿಂತ್ಕೊಂಡವ್ರೆ ಅಲ್ಲ. ಬೆಳಗ್ಗೆ ಹೋಗೋರು ಸಾಯಂಕಾಲ ಬರೋರು ಹಾಕಿ ತಿನ್ಕೊಂಡು. ನೀನು ನೀನೆಂಟ್ರು ಅದೇನು ಆರ್ಭಟ ಮಾಡ್ತೀರೋಪ್ಪ, ಯಾರನ್ನ ಕೆಲಸ ಮಾಡ್ತಾರೋ ಇಲ್ಲ.
ಹೋಗಮ್ಮ ಹೋಗಮ್ಮ. ಓಹ್ ಏನಕ್ಕೆ ಇವಾಗ ಅವ್ನು ಹೋಗೋದು? ಒಂದೆರಡು ಬಿಟ್ಟರೆ ಸರಿಯಾಗಿ ಬಿದ್ದಿರ್ತಾನೆ ಮನೆಗೆ ಬಾಯಿ ಮುಚ್ಕೊಂಡು.
ಹ್ಞೂ ಬಿಡ್ತೀಯ ಬಿಡ್ತೀಯ, ಹೋಗಲೇ ಹೋಗ. ನಿಮ್ಮ ಅಪ್ಪಂದೇನು ಆಸೆ ತಿಂದಿಲ್ಲ ನಾನು. ಬಿಟ್ಟು ನೋಡ, ನಾನು ಎರಡು ಬಿಡ್ತೀನಿ ನಿಂಕ.
ನಡಿಯಾ, ನಡಿ ಮನ್ಕ ನಡಿ.
ಲೇ ದೊದನ, ದೊದನ.
ಏನ?
ತಿಕ್ಕನ ಹುಡ್ಕು ಅಲ್ಲಿ ತಿಕ್ಕನ್ ಬದ್ಲ ನಾನೇ ತೋಟಕ್ಕೆ ಬಂದು ಕೆತ್ತ ಮಾಡ್ತೀನಿ. ಬಿತ್ಬಿರ ಎಲ್ಲ ನೋಡ್ಕೊಂಡು ಏನ್ ಮಾಡಕ್ಕಾಗಲ್ಲ. ಲಪ್ಪನ್ ಕರ್ಕೊ ಹೋಗಿ ಬಿತ್ಬಿಡ್ಲೆ ಅಲ್ಲಿ, ನಾನೇ ತೋಟಕ್ಕೆ ಬಂದು ಕೆಲಸ ಮಾಡ್ತೀನಿ.
ಹ್ಞೂ ನೀನು ಬಂದು ಪೂರ ಮಾಡ್ತೀಯ ಅಲ್ಲಿ. ಓಹ್ ಎಷ್ಟು ಕಷ್ಟ ತಿಳಿದೇನೋ ಕಳ್ಳೆ ಎಲ್ಲ ಕೀಳೋದು.
ಇಲ್ಲ ಇಲ್ಲ, ನಾಳೆ ಬರ್ತೀನಿ ನರಿ. ಓ, ಇವಾಗ ಬೇಕಾದ್ರೆ ಬರ್ತೀನಿ ನಾನು.
ಹೋಗು, ಕರ್ಕೊಂಡೋಗಿ ಬಿಟ್ಬಿಟ್ಟು ಬಾ ಹೋಗು. ಲೇ, ಏನಕ್ರೋ ಈ ಪಾಠಕ್ಕೆ ಬೀಳ್ತೀರಾ? ಲೇ, ಎಲ್ಲ ಚಿಕ್ಕೋನೆ, ಅವಳು ಬಾಣಂತೀನೋ ಬರಕ್ಕಾಗ್ತದೇನೋ? ಹಾ, ಏನ್ ಅಷ್ಟು ಮಾತ್ರ ನಿಂಗೆ ಬುದ್ಧಿ ಇಲ್ಲೇನೋ?
ಆಲೋಚನೆ ಮಾಡೋ ಬುದ್ಧಿ ಇದ್ದಿದ್ರೆ ಇವನ್ ಯಾಕೆ ಹೋಗಲ್ಲ ಮೇಲೆ ಕುತ್ಕೊಂಡಿರೋನು? ಊರ ಇನ್ ಜನಗಳು ಎಷ್ಟು ನಗಿತಾರೋ. ಪೆದ್ನನ್ ಮಗನ್ ಕಟ್ಕೊಂಡ ಆ ಹುಡುಗಿಗೂ ತಲೆನೋವು, ಈ ಕಡೆ ಇತ್ತು ನಮಗೂ ತಲೆನೋವು.
ಹ್ಞೂ ನಾನೇ ಪೆದ್ನೇನು ಅಲ್ಲೇಳು. ಓ ನಾನೇ ಪೆದ್ನ.
ಹ್ಞೂ, ಪೆದ್ನಲ್ಲಿ ಹೇಳಪ್ಪ, ಬುದ್ಧಿವಂತ ನೀನು. ನಡಿ ಮನಕ್ ನಡಿ.
ಇವಾಗ ನಾನು ಊರ್ಗೆ ಹೋಗ್ಬೇಕು, ನನ್ನ ಮಗನ ಹತ್ರಕ್ಕೆ ಹೋಗ್ಬೇಕು.
ನಡಿಯೋ, ಕರ್ಕೊಂಡೋಗಿ ಬಿಡ್ತೀನಿ ನಡಿ.
ಅದೇನು ಅಷ್ಟವರೆಗೆ ಹೇಳ್ತೀಯಾ?
ನಡಿಯಲೇ ನಡಿಯೋ. ಸರಸ್ವತಿ, ಅವ್ನ ಬದಲು ಕೆಲ್ಸಕ್ಕೆ ಬರ್ತೀನಿ ಅಂತ ಹೇಳಿದ್ಯಾ? ಬರಿಲ್ಲ ಅಂತಂದ್ರೆ ನಾನು ಅಷ್ಟೇ ಇನ್ನ.
ಬರ್ತೀನಿ ನರಿ ದೊದನ, ಬರ್ತೀನಿ ನರಿಯ. ನಾನು ಕೆಲಸ ಮಾಡಕ ಬರಲ್ಲ ಅಂತೀನ, ಬರ್ತೀನಿ ನರಿ.
ಅಲ್ಲ ದೊಡ್ಡನೆ, ಅವಳು ಕೆಲಸ ಮಾಡ್ಬೇಕೇನ? ಯಾಕೋ ಏನ್ರುಗನವ್ರಿಬ್ರು ಹಿಂಗೆ ಆಡ್ತೀರಿ?
ನೀನೊಳ ಚೆನ್ನಾಗಿ ಹೇಳ್ತಿಲ್ಲ ದೊಡಮ್ಮ. ಹಾಂ ಇಬ್ಬರೇ ಒದ್ಲಾಡ್ಬೇಕು. ಅಪ್ಪನ ಯಾವಾಗ ಅವ್ನ ಕಿತ್ತ ಬರ್ತಾನೆ, ಹಂಗೆ ಓಡಾಡ್ಕೊಂಡ್ ಬಂದ್ಬಿಡ್ತಾನೆ. ನಾವಿಬ್ಬರೇ ಕೆಲಸ ಮಾಡಬೇಕು. ಬರ್ಲಿ ಬಿಡು, ಸರಸ್ವತಿ ಮನೆಗೆ ಇರ್ತಾಳಲ್ಲ, ಮಾಡ್ಲಿ ಬಿಡು.
ಹ್ಞೂ ಸರಪ್ಪ, ಆಯಿತು. ಇನ್ನೇನು ಮಾಡ್ತೀಯ ಬಿಡು, ಬರ್ತಾಳೆ. ಅವ್ನು ನೋಡಿದ್ರೆ ಹಂಗಾಡ್ತಾನೆ, ನೀನು ನೋಡಿದ್ರೆ ಹಿಂಗಾಡ್ತೀಯ. ಹಾಂ, ನಿಮ್ಮ ಅಪ್ಪನ ನೋಡಿದ್ರೆ ಹಂಗೆ. ಅಯ್ಯೋ, ನನ್ನ ತಂಗಿಗೆ ಯಾವುದೇ ಇದು ನರ್ಕ. ಅವ್ಳಿಗೆ ನೆಮ್ಮದಿನೇ ಇಲ್ಲ ಹೋಗು. ದೇವ್ರು ಎಲ್ಲ ಕೊಟ್ಟವನೆ, ನೆಮ್ಮದಿ ಕಿತ್ಕೊಂಡ್ಬಿಟ್ಟವನೆ.